ಮುಂಡ್ಕೂರಿನ ವಿದ್ಯಾವರ್ಧಕ ಶಿಕ್ಷಣ ಸಂಸ್ಥೆಯ ವಾರ್ಷಿಕೋತ್ಸವ ಪ್ರತಿಭಾ ಪುರಸ್ಕಾರವು ಡಿಸೆಂಬರ್ ಇಪ್ಪತ್ತಾರರಂದು ಸಂಸ್ಥೆಯ ಆವರಣದಲ್ಲಿ ನೆರವೇರಲ್ಪಟ್ಟಿತು.
ಸಭಾ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ವಿದ್ಯಾವರ್ಧಕ ಪದವಿ ಪೂರ್ವ ಕಾಲೇಜಿನ ಸಂಚಾಲಕರಾದ ಡಾಕ್ಟರ್ ಪಿ ಬಾಲಕೃಷ್ಣ ಆಳ್ವ ಮಾಧ್ಯಮದೊಂದಿಗೆ ಮಾತುಗಳನ್ನಾಡಿದರು.
ಈ ವಿದ್ಯಾಸಂಸ್ಥೆ ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಇಲ್ಲಿಯ ವಿದ್ಯಾಭಿಮಾನಿಗಳು ಮತ್ತು ಸಮಸ್ತ ಇಲ್ಲಿಯ ಜನರು ಒಟ್ಟುಗೂಡಿ ಸಾವಿರದ ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಇಲ್ಲಿ ಹೈಸ್ಕೂಲನ್ನು ಆರಂಭಿಸಿದರು. ಆಗ ಇದು ಬಹಳ ಒಂದು ಹಳ್ಳಿ ಪ್ರದೇಶ, ಇದೊಂದು ಗ್ರಾಮೀಣ ಪ್ರದೇಶ. ಇಲ್ಲಿ ವಿದ್ಯಾಸಂಸ್ಥೆಗಳೇ ಕಡಿಮೆ ಇರುವ ಈ ಸಂದರ್ಭದಲ್ಲಿ ನಾವೊಂದು ವಿದ್ಯಾಸಂಸ್ಥೆಯನ್ನು ಮಾಡಿದ್ದು ಈ ಊರಿನ ಜನರಿಗೆ ಬಹಳ ಪ್ರಯೋಜನಕಾರಿಯಾಗಿದೆ. ಅದೇ ರೀತಿಯಲ್ಲಿ ಅದು ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಈ ವಿದ್ಯಾಸಂಸ್ಥೆಯನ್ನು ಹೈಸ್ಕೂಲಾಗಿ ನಾವು ಮಾರ್ಪಡಿಸಿದ್ದೇವೆ, ಹೈಸ್ಕೂಲಾಗಿ ಮಾರ್ಪಡಿಸಿದ್ದೇವೆ. ಆನಂತರ ಇಲ್ಲಿಯ ವಿದ್ಯಾಸಂಸ್ಥೆಯಲ್ಲಿ ಸಾಧಾರಣ ಆ ಸಮಯದಲ್ಲಿ ಆರುನೂರರಿಂದ ಏಳ್ನೂರು ಮಕ್ಕಳವರೆಗೆ ಇಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಾಯಿದ್ದರು. ಪ್ರಸ್ತುತ ಈ ವಿದ್ಯಾಸಂಸ್ಥೆಯಲ್ಲಿ ಕನ್ನಡ ಮಾಧ್ಯಮ ಒಂದು ಇದರಲ್ಲಿ ಮಧ್ಯ ಮಾಧ್ಯಮದಲ್ಲಿ ಇದ್ದುದರಿಂದ ಇಲ್ಲಿ ಸ್ವಲ್ಪ ವಿದ್ಯಾ ವಿದ್ಯಾರ್ಥಿಗಳ ಸಂಖ್ಯೆ ಬಹಳ ಕಡಿಮೆಯಾಗಿದೆ. ಆದರೂ ಕೂಡ ಇದನ್ನು ನಾವು ಒಂದು ಉತ್ತಮ ರೀತಿಯಲ್ಲಿ ಉಳಿಸಿಕೊಂಡು ಬಂದಿದ್ದೇವೆ. ಇದಕ್ಕೆ ಮುಖ್ಯ ಕಾರಣ ವಿದ್ಯಾದುರ್ಗ ಟ್ರಸ್ಟ್ ಅನ್ನುವಂಥದ್ದು. ಇಲ್ಲಿ ಹಳೆ ವಿದ್ಯಾರ್ಥಿಗಳು ಮುಂಬೈಯಲ್ಲಿ ಒಂದು ಟ್ರಸ್ಟನ್ನು ಸ್ಥಾಪಿಸಿ ಇದಕ್ಕೆ ಬೇಕಾದಂಥ ಧನ ಸಹಾಯ, ಇದು ಉಳಿದ ಎಲ್ಲ ಸಹಕಾರವನ್ನು ಅವರು ಮಾಡ್ತಾ ಇದ್ದಾರೆ. ಅದು ನಿಜವಾಗಿ ಅವರಿಂದಲಾಗಿಯೇ ಈ ಶಾಲೆ ಮುಂದುವರಿತದೆ ಅಂತ ಹೇಳಿದರೂ ತಪ್ಪಾಗಲಿಕ್ಕಿಲ್ಲ. ಅಂಥ ಸಂದರ್ಭದಲ್ಲಿ ಇನ್ನು ಮೂರು ಬಾರಿ ಈ ಶಾಲೆಯಲ್ಲಿ ನಾವು ರಾಜ್ಯಕ್ಕೆ ಪ್ರಥಮವಾದಂಥ ಹಂಡ್ರೆಡ್ ಪರ್ಸೆಂಟ್ ಒಂದು ರಿಸಲ್ಟನ್ನು ನಾವಿಲ್ಲಿ ಪಡೆದಿದ್ದೇವೆ. ಅದು ನಮಗೆ ಬಹಳ ಸಂತೋಷವನ್ನು ಕೊಡ್ತದೆ. ಇನ್ನು ಇಲ್ಲಿ ಈ ಶಾಲೆಯಲ್ಲಿ ಪ್ರತಿ ವರ್ಷ ನಾವು ಈ ವಾರ್ಷಿಕೋತ್ಸವವನ್ನು ಬಹಳ ವಿಜೃಂಭಣೆಯಿಂದ ಅದು ನಡೆಸ್ತಾ ಇದ್ದೇವೆ. ಇದಕ್ಕೆ ಮುಖ್ಯ ಕಾರಣ ವಿದ್ಯಾರ್ಥಿಗಳ ಪರಿಶ್ರಮ ಹಾಗೂ ಉತ್ಸಾಹ. ಅವರು ಎಷ್ಟು ಉತ್ಸಾಹವನ್ನು ಇದ್ದಾರೆ ಅಂತ ಹೇಳಿದರೆ, ನಾನು ಒಮ್ಮೊಮ್ಮೆ ರಾತ್ರಿಯಲ್ಲಿ ಇಲ್ಲಿ ಬಂದು ನೋಡಿದರೂ ಕೂಡ ಅವರು ಬೆಳಗಿನವರೆಗೂ ಕೂಡ ಇಲ್ಲಿ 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 ಕೆಲಸವನ್ನು ಮಾಡಿ ಒಂದು ಶೃಂಗಾರವನ್ನು ಶೃಂಗಾರ ಮಾಡ್ತಾ ಇದ್ದಾರೆ. ಆದ್ದರಿಂದ ಅವರನ್ನು ನಾವು ಮೆಚ್ಚತಕ್ಕದ್ದು.
ಉದ್ಘಾಟನೆಯನ್ನು ನೆರವೇರಿಸಿದ ಮುಂಡ್ಕೂರು ಶಿಕ್ಷಣ ಹಾಗೂ ಸಮಾಜೋದ್ಧಾರಕ ಸಂಘದ ಕಾರ್ಯದರ್ಶಿ ಬಿ ಪಾಂಡುರಂಗ ಪ್ರಭು ಉದ್ಘಾಟನಾ ಮಾತುಗಳನ್ನಾಡಿದರು.
ಕಡೆಗೆ ಬಹಳ ಒಳ್ಳೆಯ ಕಾರ್ಯಕ್ರಮ ಆಯಿತು. ಇಂಥ ಕಾರ್ಯಕ್ರಮ ಐವತ್ತೈದು ವರ್ಷ ಆದರೂ ನಾನು ನನ್ನ ಪ್ರಿನ್ಸಿಪಾಲ್ಗಿರಿಯಲ್ಲಿ ಇಪ್ಪತ್ತೈದು ಕಾರ್ಯಕ್ರಮಗಳನ್ನು ಮಾಡಿದ್ದೇನಾದರೂ ಇಷ್ಟು ಒಳ್ಳೆಯದಾಗಲಿಲ್ಲ. ಬಹಳ ಸಂತೋಷ ಆಯಿತು ನಮಗೆ. ವಿದ್ಯಾರ್ಥಿಗಳಾಗಲಿ ಅಧ್ಯಾಪಕರಾಗಲಿ ಎಲ್ಲರಿಗೆ ಬಹಳ ಸಂತೋಷ ಇತ್ತು. ಇನ್ನು ಅವಳು ನಮ್ಮ ಹೆಡ್ಮಿಸ್ಟ್ರೆಸ್ಸು ಇದನ್ನು ಓದುವಾಗ ಹೇಳಿದರು, ಪರ್ಸೆಂಟೇಜ್ ರಿಸಲ್ಟ್ ಒಳ್ಳೆಯದಿದೆ, ಬಹಳಷ್ಟು ಶ್ರಮ ವಹಿಸಿದ್ದಾರೆ ಮಕ್ಕಳು. ಇದನ್ನೆಲ್ಲ ನೋಡುವಾಗ ಬಹಳ ಆನಂದ ಆಗ್ತದೆ. ನಮ್ಮ ಕಾಲದಲ್ಲಿ ಇದು ಇರಲಿಲ್ವೋ ಅಥವಾ ನಾವು ಮಾಡಲಿಲ್ವೋ ಏನೋ ನನಗೆ ಗೊತ್ತಿಲ್ಲ, ಇಷ್ಟು ಒಳ್ಳೆಯದಾಗಲಿಲ್ಲ. ಕೂತ್ಕೊಂಡಲ್ಲೇ ಐಸ್ ಕ್ರೀಮ್ ಮತ್ತೆಂಥದ್ದು ಕೂತ್ಕೊಂಡಲ್ಲೇ ಕೊಟ್ಟರು ಮಕ್ಕಳಿಗೆ. ಈಗ ಮಧ್ಯಾಹ್ನ ಒಳ್ಳೆಯ ಊಟ ಉಂಟಂತೆ ಪುನಃ. ಭಾಳ ಸಂತೋಷದ ವಿಷಯ.
ಸಂಸ್ಥೆಯ ಪ್ರಾಂಶುಪಾಲರಾದ ಮಾಲ್ತೇಶ್ ಟಿ ಇಂಗಳಕಿ ಪ್ರಾಸ್ತಾವಿಕ ಮಾತುಗಳನ್ನಾಡಿದರು.
ಒಂದು ತಿಂಗಳ ಹಿಂದೆ, ಅಂದರೆ ಕಳೆದ ತಿಂಗಳು ಇಪ್ಪತ್ತ ಎಂಟು ಮತ್ತು ಇಪ್ಪತ್ತೊಂಬತ್ತು ತಾರೀಕಂದು ನಾವು ವಾರ್ಷಿಕ ಕ್ರೀಡಾಕೂಟವನ್ನು ಏರ್ಪಡಿಸಿದೆವು. ನಂತರ ಅದರ ಮಧ್ಯದಲ್ಲಿ ವಿವಿಧ ಸಾಂಸ್ಕೃತಿಕ ಸ್ಪರ್ಧೆಗಳನ್ನು ಏರ್ಪಡಿಸಿದೆವು. ಆ ವಿಜೇತರಿಗೆ ಪಟ್ಟಿಯನ್ನು ನಾವೆಲ್ಲ ತಯಾರಿ ಮಾಡಿಕೊಂಡಿದ್ದೇವೆ. ಕಳೆದ ಹದಿನೈದು ದಿನಗಳಿಂದ ಈ ಕಾರ್ಯಕ್ರಮ ಅದ್ಧೂರಿಯಾಗಿ ನಡೆಯಬೇಕು ಎನ್ನುವ ನಿಟ್ಟಿನಲ್ಲಿ ನಮ್ಮ ಸಂಸ್ಥೆಯ ಆಡಳಿತ ಮಂಡಳಿಯವರ ಒಂದು ಸಲಹೆ, ಸೂಚನೆ, ಪ್ರೋತ್ಸಾಹದ ಮೇರೆಗೆ ಉಪನ್ಯಾಸಕರು ಹಾಗೂ ಅಧ್ಯಾಪಕರನ್ನೊಳಗೊಂಡು ಹಾಗೆ ನಮ್ಮ ವಿದ್ಯಾರ್ಥಿಗಳು, ಹಳೆ ವಿದ್ಯಾರ್ಥಿಗಳು ಎಲ್ಲರೂ ಸೇರಿಕೊಂಡು ಈ ಒಂದು ಕಾರ್ಯಕ್ರಮವನ್ನು ಈ ರೀತಿ ಉತ್ತಮವಾದ ಸುಂದರವಾಗಿ ಸಂಘಟಿಸುವಲ್ಲಿ ನಾವು ಇವತ್ತು ಯಶಸ್ವಿಯಾಗಿದ್ದೇವೆ ಅಂತ ನನಗೆ ಅನಿಸುತ್ತೆ.
ಬಹುಮಾನ ವಿತರಣೆಯನ್ನು ಮಾಡಿದ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿಗಳಾದ ಶ್ರೀಧರ್ ಪಿ ಅನಿಸಿಕೆಗಳನ್ನು ಹಂಚಿಕೊಂಡರು.
ಹಿರಿಯರು ಒಂದು ಮಾತು ಹೇಳ್ತಾರೆ, ಹೆತ್ತ ತಾಯಿಗೆ ನಮನ, ಹೊತ್ತ ಇಳೆಗೆ ನಮನ, ತುತ್ತಿಟ್ಟು ಬೆಳೆಸಿದ ಬಂಧು ಬಳಗಕ್ಕೆ ನಮನ, ಕಲಿತ ಶಾಲೆಗೆ ನಮನ, ಕಲಿಸಿದ ಗುರುಗಳಿಗೆ ನಮನ. ನಾವಿನ್ನೂ ಎರಡು ಸೇರಿಸಿ ಹೇಳಬೇಕು, ದೇಶಕ್ಕಾಗಿ ಯೋಧರಿಗೆ ನಮನ, ಅನ್ನ ನೀಡುವ ರೈತರಿಗೆ ನಮನ. ಈ ಇಷ್ಟು ಪದದ ಅರ್ಥವನ್ನು ನಮ್ಮ ಜೀವನದ ನಾವು ಅಳವಡಿಸ್ಕೊಂಡ್ಬಿಟ್ರೆ ನಾವು ನಿಜವಾಗ್ಲೂ ಒಂದು ಒಳ್ಳೆಯ ವ್ಯಕ್ತಿಯಾಗಿ ಸಮಾಜದಲ್ಲಿ ಬದುಕಲಿಕ್ಕೆ ಸಾಧ್ಯ ಇದೆ. ಹೆತ್ತ ತಾಯಿ, ನಮ್ಮ ತಾಯಿ ನಮ್ಮನ್ನ ಈ ಮಗು ಬೇಡ ಅಂದಿದ್ರೆ ನೀವು ನಾವು ಯಾರು ಪ್ರಪಂಚನೇ ನೋಡ್ತಾ ಇರಲಿಲ್ಲ. ಹೊತ್ತ ಇಳೆ, ಈ ಭೂಮಿ ನಮ್ಮನ್ನು ಹೊತ್ತಿದೆ. ಪ್ರತಿದಿನ ಭೂಮಿಯ ಒಂದು ಹದಿನೆಂಟರಿಂದ ಮೂವತ್ತೆಂಟು ಕಿಲೋಮೀಟರ್ ಆಳದಲ್ಲಿ ಅರ್ಥ್ಕ್ವೇಕ್ಸ್ ಭೂಮಿ ಅಲ್ಲಾಡ್ತಾ ಇದೆ. ಅದು ಸ್ವಲ್ಪ ಜಾಸ್ತಿ ಅಲ್ಲಾಡಿದ್ರೆ ನಾವೆಲ್ಲ ಭೂಕಂಪಕ್ಕೆ ಸತ್ತೋಗ್ಬಿಡ್ತೇವೆ.
ಕಾರ್ಯಕ್ರಮದಲ್ಲಿ ಮೆಸ್ಕಾಂ ಶಾಖಾಧಿಕಾರಿಗಳಾದ ಸೋಮಯ್ಯ ಪೂಜಾರಿ, ಮುಂಡ್ಕೂರು ಶಿಕ್ಷಣ ಹಾಗೂ ಸಮಾಜೋದ್ಧಾರಕ ಸಂಘದ ಕೋಶಾಧಿಕಾರಿ ಡಾಕ್ಟರ್ ಪ್ರಭಾಕರ ಶೆಟ್ಟಿಗಾರ್, ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರಾದ ಶರತ್ ಶೆಟ್ಟಿ, ಹಿರಿಯ ಸಹಶಿಕ್ಷಕರಾದ ಸವಿತಾ, ಕಾರ್ಕಳ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ಪ್ರಭಾಕರ ಶೆಟ್ಟಿ, ನಮ್ಮ ಫ್ರೆಂಡ್ಸ್ ಮುಂಡ್ಕೂರಿನ ಅಧ್ಯಕ್ಷರಾದ ಪ್ರಿತೇಶ್ ಬಂಗೇರ, ನಿವೃತ್ತರಾದ ಪರಮೇಶ್ವರ ಎಸ್, ಲೆಕ್ಕ ಪರಿಶೋಧಕರಾದ ಸಿಎ ಕಮಲಾಕ್ಷ ಕಾಮತ್, ವಿದ್ಯಾರ್ಥಿ ನಾಯಕಿ ಭವ್ಯ, ಉಪನಾಯಕ ಚರಣ್, ಉಪನ್ಯಾಸಕರಾದ ಪ್ರಕಾಶ್ ನಾಯ್ಕ್, ನಿವೃತ್ತ ಕಂದಾಯ ಅಧಿಕಾರಿಗಳಾದ ಅವಿಲ್ ಡಿಸೋಜಾ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದು, ಗುರುವಂದನೆ ಕಾರ್ಯಕ್ರಮ, ಕಲಿಕಾ ಮತ್ತು ಕ್ರೀಡಾ ವಿಜೇತರಿಗೆ ಬಹುಮಾನ ವಿತರಣೆ, ದತ್ತಿನಿಧಿ ವಿತರಣೆ ಸೇರಿದಂತೆ ಮತ್ತಿತರ ಕಾರ್ಯಕ್ರಮಗಳು ನೆರವೇರಲ್ಪಟ್ಟವು.